ಮೂವತ್ತು ವರ್ಷದಿಂದ ಅದನ್ನು ಮುನ್ನಡೆಸಿಕೊಂಡು ಬಂದು ಈ ಸ್ಥಿತಿಗೆ ತಂದಾಗ ಇದರ ಸಂಪೂರ್ಣ ಎಲ್ಲ ಪ್ರತಿ ವರ್ಷದ ಒಂದು ವಿರಾಸತ್ತನ್ನು ನಾವು ಗಮನಿಸಿಕೊಂಡು ಬಂದಿದ್ದೇವೆ. ಪ್ರಾರಂಭದ ಸಮಯದಲ್ಲಿ ಮೂಡುಬಿದಿರೆಗೆ ಸೀಮಿತವಾಗಿದ್ದು ಒಂದು ಐನೂರು ಪ್ರೇಕ್ಷಕರ ಜೊತೆಯಲ್ಲಿ ಸಮಾಜ ಮಂದಿರದಲ್ಲಿ ನಾವು ಪ್ರಾರಂಭ ಮಾಡಿದಂಥ ನಮ್ಮ ಈ ಒಂದು ಬಹಳ ಬೃಹತ್ ಉತ್ಸವ ಅಲ್ಲಿಂದ ಮಹಾವೀರ ಕಾಲೇಜಿಗೆ, ಮುಂದೆ ಧವಳಾ ಕಾಲೇಜಿಗೆ ಮತ್ತು ನಮ್ಮ ಸಾವಿರ ಕಂಬದ ಬಸ್ತಿಯ ಆವರಣಕ್ಕೆ ಹೋಗಿ, ಅಲ್ಲಿಂದ ನಮ್ಮ ಮಿಜಾರನ ಶೋಭಾವನಕ್ಕೆ ಹೋಗಿ, ಅಲ್ಲಿಂದ ನಮ್ಮ ವಿದ್ಯಾಗಿರಿಗೆ ಬಂದು ಪ್ಯಾಲೇಸ್ ಗ್ರೌಂಡ್ನಲ್ಲಿ ಬಂದು, ಆಮೇಲೆ ಈಗ ಶ್ರೀಮತಿ ವನಜಾಕ್ಷಿ ಶ್ರೀ ಶ್ರೀಪ ಕೆ ಶ್ರೀಪತಿ ಭಟ್ ಬಯಲುರಂಗ ಮಂಟಪದಲ್ಲಿ ಈ ಒಂದು ಆಳ್ವಾಸ್ ಮೂವತ್ತನೇ ವರ್ಷದ ವಿರಾಸತ್ತಾಯಿತು. ಐನೂರು ಮಂದಿಗೆ ಸೀಮಿತವಾದಂಥ ಪ್ರೇಕ್ಷಕ ವರ್ಗ ಈಗ ಒಂದು ಐವತ್ತು ಸಾವಿರಕ್ಕೂ ಮಿಕ್ಕಿದಂಥ ಪ್ರೇಕ್ಷಕ ವರ್ಗವಾಯಿತು. ಊರಿಗೆ ಸೀಮಿತವಾದದ್ದು ಈಗ ರಾಷ್ಟ್ರೀಯ ಮಟ್ಟಕ್ಕೆ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಯಿತು. ಆ ಪ್ರಾರಂಭದ ಸಮಯದಲ್ಲಿ ನಮ್ಮ ಕಾವಂದರು ಹೇಳಿದಂಥ ಮಾತು ನನಗೆ ಇವತ್ತಿಗೂ ನೆನಪಿದೆ. ಒಂದಲ್ಲ ಒಂದು ದಿನ ನಿಮ್ಮ ALVAS VIRASAT ಎಂಬುದು, ಆಳ್ವಾಸ್ ನುಡಿಸಿರಿ ಎಂಬುದು ಹೇಗೆ ಕ್ರೀಡೆಯಲ್ಲಿ ಒಂದು ವಿಂಬಲ್ಟನ್ ಕ್ರೀಡೆ ನೋಡಲಿಕ್ಕಾಗಿಯೇ ಜಗತ್ತಿನಾದ್ಯಂತ ಬಂದು ಬ ಹೇಗೆ ಜನಪ್ರಿಯವಾಗ್ತದೋ ಅದೇ ರೀತಿ ಒಂದಲ್ಲ ಒಂದು ದಿನ ನಿಮ್ಮ ALVAS VIRASAT ಮತ್ತು ನುಡಿಸಿರಿ ರಾಷ್ಟ್ರೀಯ ಹಬ್ಬವಾಗಿ ಮೂಡಿ ಬರುವಂತಹ ಸಮಯ ಇದೆ ಎಂಬ ಮಾತನ್ನು ಹೇಳಿದ ಮಾತು ಇವತ್ತು ನನಗೆ ನೂರಕ್ಕೆ ನೂರು ಸತ್ಯದಾಗಿ ಕಾಣ್ತಾ ಇದೆ. ಇವತ್ತಿನ ಈ ಒಂದು ಆಳ್ವಾಸ್ ವಿರಾಸತ್ತನ್ನು ನಡೆಯುವಾಗ ಈಗ ಕೇವಲ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಸೀಮಿತವಾಗದೆ ಈಗ ಅದು ಬಹಳಷ್ಟು ಬೇರೆ ಬೇರೆ ಮಜಲುಗಳಲ್ಲಿ ಇವತ್ತು ಬಂದು ಇದೊಂದು ರಾಷ್ಟ್ರೀಯ ಹಬ್ಬವಾಗಿ ಬಂತು. ನಮ್ಮ ಕಣ್ಣೆದುರಿನಲ್ಲಿ ನಮ್ಮ ವಿದ್ಯಾಸಂಸ್ಥೆಯ ಇಪ್ಪತ್ತೆರಡು ಸಾವಿರ ಮಕ್ಕಳು ಇದ್ದರೂ ಕೂಡ ಅದರ ಜೊತೆ ಇಡೀ ದೇಶದ ಎಲ್ಲ ನಮ್ಮ ಯುವ ಸಂಪತ್ತನ್ನು ನಾವು ಇಟ್ಟುಕೊಂಡು ಆಲೋಚನೆ ಮಾಡಬೇಕಾಗ್ತದೆ. ನಮ್ಮ ದೊಡ್ಡ ದೇಶದ ಸಂಪತ್ತು ನಮ್ಮ ಮಾನವ ಸಂಪತ್ತು, ಅದರಲ್ಲಿ ಬಹಳ ಮುಖ್ಯವಾಗಿ ಯುವ ಸಂಪತ್ತು. ಇವತ್ತು ಒಂದನೇ ತರಗತಿಯಿಂದ ಡಿಗ್ರಿ ಪಿ ಜಿವರೆಗೆ ಓದುವಂಥ ಮಕ್ಕಳ ಸಂಖ್ಯೆ ಐವತ್ತೊಂದು ಕೋಟಿ ಅರವತ್ತೆಂಟು ಲಕ್ಷ ಜನ ಇರುವುದು ನಮ್ಮ ದೇಶದ ಭಾಗ್ಯ ಅಂತ ನಾವು ನಂಬಿಕೊಂಡು ಬಂದಿದ್ದೇವೆ. ಇಂತಹ ಸಂದರ್ಭದಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ಈ ಕಾಲಕ್ಕೆ ಬೇಕಾಗುವ ವಿದ್ಯೆ ಬುದ್ಧಿಯನ್ನು ಅವರವರು ಓದುವಂತಹ ಸಿಲೆಬಸ್ನಲ್ಲಿ, ಎನ್ ಸಿ ಆರ್ ಸಿಲೆಬಸ್ನಲ್ಲಿ ಬೋಧನೆ ಮಾಡುತ್ತಾ ಈ ಕಾಲಕ್ಕೆ ಸರಿಯಾಗಿ ಬೇಕಾದಂಥ ಪೂರಕ ಎಕ್ಸಾಮ್ಗಳಿಗೆ ತರಬೇತಿಗಳನ್ನು ಕೊಡುತ್ತಾ ಎಂದೂ ಅವರು ಕಲಿಕಾ ವಿಧಾನದಲ್ಲಿ ಹಿಂದೆ ಬೀಳೋದಾಗೆ ನೋಡಿಕೊಳ್ಳುವುದು ನಮ್ಮ ಧರ್ಮ.
ಇದು ಹೆಚ್ಚು ಕಡಿಮೆ ಎಲ್ಲ ವಿದ್ಯಾಸಂಸ್ಥೆಗಳು ಕೂಡ ನಮ್ಮ ದೇಶದಲ್ಲಿ ಇದನ್ನು ಮಾಡ್ತಾ ಬಂದಿದೆ. ಇದರ ಜೊತೆ ಕೇವಲ ವಿದ್ಯಾಭ್ಯಾಸ ಮಾತ್ರ ಅಲ್ಲ, ಅವ್ರಿಗೊಂದು ವಿದ್ಯಾಭ್ಯಾಸದ ಜೊತೆ ಸುಂದರವಾದಂತಹ ಒಂದು ಮನಸ್ಸನ್ನು ಕಟ್ಟಬೇಕೆಂಬ ವಿಧಾನದಿಂದ ನಾವು ನಮ್ಮ ನಮ್ಮ ಸಂಸ್ಥೆಯ ಜೊತೆಯಲ್ಲಿ ಕಲಿಕೆ ಒಟ್ಟಿಗೆ ಕ್ರೀಡೆ ಮತ್ತು ಸಾಂಸ್ಕೃತಿಕ ರಂಗವನ್ನು ವಿಶೇಷವಾಗಿ ಇಟ್ಟುಕೊಂಡು ಇದನ್ನು ಮುನ್ನಡೆಸಿಕೊಂಡು ಹೋಗುವುದನ್ನು ತಾವು ಗಮನಿಸಿದ್ದೀರಿ. ಇದರಲ್ಲೂ ಕೂಡ ಬೇಕಾದಷ್ಟು ವಿದ್ಯಾರ್ಥಿಗಳನ್ನು ದತ್ತು ಸ್ವೀಕಾರ ಮಾಡಿಕೊಂಡು ತರಬೇತಿ ಕೊಟ್ಟುಕೊಂಡು ಇವತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಬಹಳಷ್ಟು ಶ್ರೇಷ್ಠತೆಯನ್ನು ನಾವು ಕಂಡಿದ್ದೇವೆ. ಈ ವರ್ಷಂತೂ ಒಲಿಂಪಿಕ್ಕಿಗೆ ಹೋದಂಥ ವಿದ್ಯಾರ್ಥಿಗಳಲ್ಲಿ ಐದು ಐದು ಜನ ನಮ್ಮ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳು ಅಂತ ಹೇಳುವಂಥದ್ದು ನಮಗೆ ಬಹಳ ದೊಡ್ಡ ಹೆಮ್ಮೆಯನ್ನು ಕೊಟ್ಟಿದೆ. ಈ ಸಮಯದಲ್ಲಿ ಒಂದು ವಿಷಯವನ್ನು ನಾನು ಕ್ರೀಡೆಗೆ ಸಂಬಂಧಪಟ್ಟದ್ದು ಹೇಳಲೇಬೇಕಾಗ್ತದೆ. ನಾವು ಮಂಗಳೂರು ಯೂನಿವರ್ಸಿಟಿ ಅಡಿಯಲ್ಲಿರುವಂತಹ ಒಂದು ವಿದ್ಯಾಸಂಸ್ಥೆ. ಇಂಥ ವಿದ್ಯಾಸಂಸ್ಥೆಯಲ್ಲಿ ಇನ್ನೂರ ಹದಿನೆಂಟು ಕಾಲೇಜುಗಳು ಇವತ್ತು ಮಂಗಳೂರು ಯೂನಿವರ್ಸಿಟಿ ಅಡಿಯಲ್ಲಿದೆ. ಇಂಥ ಸಂದರ್ಭದಲ್ಲಿ ಅಥ್ಲೆಟಿಕ್ ಎಂಬುದು ಬಹಳ ಪ್ರಮುಖವಾದಂತಹ ಒಂದು ಕ್ರೀಡಾಕೂಟ. ಈ ಅಥ್ಲೆಟಿಕ್ಕಿನಲ್ಲಿ ಹುಡುಗರ ಹುಡುಗಿಯರ ಸೇರಿ ನಲವತ್ತ ಒಂಬತ್ತು ದಾಖಲೆಗಳು ಇದೆ ಅಂತ ನಾವು ನೆನೆಸ್ಕೋಬೇಕು. ಇಂಥ ಸಂದರ್ಭದಲ್ಲಿ ನಮ್ಮ ಯೂನಿವರ್ಸಿಟಿ ಆಗಿ ಎಪ್ಪತ್ತ ಮೂರು ವರ್ಷವಾಯಿತು. ಎಪ್ಪತ್ತ ಮೂರು ವರ್ಷದ ಇತಿಹಾಸದ ದಾಖಲೆಗಳನ್ನು ಎಲ್ಲ ಪರಿಶೀಲಿಸಿ ಇವತ್ತು ಮಂಗಳೂರು ಯೂನಿವರ್ಸಿಟಿಯಲ್ಲಿರುವಂತಹ ನಲವತ್ತೊಂಬತ್ತು ಅಥ್ಲೆಟಿಕ್ ಸಂಬಂಧಪಟ್ಟ ದಾಖಲೆಯಲ್ಲಿ ನಲವತ್ತೊಂಬತ್ತು ದಾಖಲೆಯು ಕೂಡ ಆಳ್ವಾಸ್ ಸಂಸ್ಥೆಯ ಹೆಸರಿನಲ್ಲಿ ಇರುವುದಂತ ಹೇಳಿದರೆ ಇದಕ್ಕಿಂತ ದೊಡ್ಡ ಸಂತೋಷ ನಮಗಿಲ್ಲ. ನಮ್ಮ ಅಥ್ಲೆಟಿಕ್ನಲ್ಲಿ ಇರ್ಬೋದು, ಕ್ರಾಸ್ ಕಂಟ್ರಿಯಲ್ಲಿ ಇರ್ಬೋದು, ವೇಟ್ ಲಿಫ್ಟಿಂಗ್ನಲ್ಲಿ ಇರ್ಬೋದು, ಖೋಖೋದಲ್ಲಿ ಇರ್ಬೋದು, ಕಬಡ್ಡಿಯಲ್ಲಿ ಇರ್ಬೋದು, ಇಡೀ ಯೂನಿವರ್ಸಿಟಿ ಪ್ರಥಮ ಸ್ಥಾನ ಬರುವಲ್ಲಿ ನಮ್ಮ ವಿದ್ಯಾರ್ಥಿಗಳು ಸರಾಸರಿ ತೊಂಬತ್ತೆಂಟು ಪರ್ಸೆಂಟ್ಗಿಂತಲೂ ಹೆಚ್ಚು ವಿದ್ಯಾರ್ಥಿಗಳಿದ್ದು ಈ ಒಂದು ಕೀರ್ತಿಗೆ ಪಾತ್ರರಾದ ನನಗೆ ಬಹಳ ಸಂತೋಷ ಕೊಟ್ಟಿದೆ. ನಮ್ಮ ಇಡೀ ಒಂದು ಸಾಂಸ್ಕೃತಿಕ ಬದುಕನ್ನು ತೋರಿಸುವಂಥ ನಮ್ಮ ವಿದ್ಯಾರ್ಥಿಗಳು ಇವತ್ತು ಆಳ್ವಾಸ್ ಸಾಂಸ್ಕೃತಿಕ ವೈಭವ ಎಂಬುದು ನಮ್ಮ ದೇಶದ ಬಹಳ ದೊಡ್ಡ ಮನ್ನಣೆ ಕೊಡುವಂಥ ಒಂದು ಕ್ಷೇತ್ರವಾಗಿದೆ. ಇದರಲ್ಲೂ ಕೂಡ ಒಂದು ನಾನ್ನೂರಷ್ಟು ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸದ ಜೊತೆ ಕಲೆಯನ್ನು, ಭಾರ ಭಾರತೀಯ ಕಲೆಗಳನ್ನು, ಅದರಲ್ಲೂ ಶಾಸ್ತ್ರೀಯ ಮತ್ತು ಜಾನಪದ ಕಲೆಯನ್ನು ಅಭ್ಯಾಸ ಮಾಡಿ ಇಲ್ಲಿ ಮಾತ್ರ ಪ್ರಸಾರ ಮಾಡೋದಲ್ಲ, ದೇಶದಾದ್ಯಂತ ಹೋಗಿ ಇವತ್ತು ಪ್ರಸಾರ ಮಾಡಿಕೊಂಡು ಬಹಳ ದೊಡ್ಡ ಪ್ರೇಕ್ಷಕ ವರ್ಗವನ್ನು ಗಳಿಸುವುದು ನನಗೆ ಬಹಳ ಸಂತೋಷ ಕೊಟ್ಟಿದೆ. ಅಂತಿಂತೂ ನಿಮ್ಮ ಮೇಲೆ ಅಪಾರವಂತಹ ಗೌರವ ನಮಗಿದೆ. ನೀವುಗಳು ಈ ಕಾಲಕ್ಕೆ ಬೇಕಾಗುವ ವಿದ್ಯೆ ಬುದ್ಧಿಯ ಜೊತೆ ಒಳ್ಳೆಯ ಒಂದು ವಿದ್ಯಾಭ್ಯಾಸವನ್ನು ಕಟ್ಟಬೇಕೆಂಬ ನಮ್ಮ ಆಸೆ. ಇವತ್ತು ಇಡೀ ನಮ್ಮ ವಿರಾಸತ್ ಎಂಬುದು ಕೇವಲ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಸೀಮಿತವಾಗದೆ ನಮ್ಮ ಬದುಕಿನ ಅಂಗಗಳಾದಂಥ ಕೃಷಿ ಇರ್ಬೋದು, ಅಥವಾ ಕರಕುಶಲಗಳಿರ್ಬೋದು, ಆಹಾರೋತ್ಸವಗಳಿರ್ಬೋದು, ಹಲವಾರು ರೀತಿಯ ಮಜಲುಗಳಲ್ಲಿ ಆಲೋಚನೆ ಮಾಡಿಕೊಂಡು ಈ ವಿರಾಸತ್ತನ್ನು ಜೋಡಣೆ ಮಾಡಿಕೊಂಡು ಈ ಆವರಣದಲ್ಲಿರುವಂತಹ ನೂರೈವತ್ತು ಎಕರೆ ಜಾಗಿಗೂ ಬೇರೆ ಬೇರೆ ರೀತಿಯ ಕಲಾತ್ಮಕವಂತಹ ಮೆರುಗನ್ನು ಕೊಟ್ಟುಕೊಂಡು ಇಲ್ಲಿ ಬರುವಂಥ ಇಡೀ ಒಂದು ವಿರಾಸತಿ ಬರುವಂಥ ಪ್ರೇಕ್ಷಕ ವರ್ಗದಲ್ಲಿ ಸಾಮಾನ್ಯವಾಗಿ ಒಂದು ಮಗುವನ್ನು ತೆಗೆದುಕೊಂಡ್ರೆ ಆ ಮಗುವಿಗೆ ಮನಸ್ಸುಗಳು ಹುಟ್ಟುವಂಥ ಸಮಯದಲ್ಲಿ ಅವರ ಕಣ್ಣುಗಳು, ಅವರ ಕಿವಿಗಳು ಬಹಳ ಕುತೂಹಲವಾಗಿರ್ತದೆ. ಅವರು ಇದನ್ನೆಲ್ಲ ಒಂದು ಬಾಲ್ಯದಲ್ಲಿ ಪಂಚಾಂಗದ ರೂಪದಲ್ಲಿ ಕಟ್ಟಿಕೊಳ್ಳುವವರು. ಅಂಥ ಮಕ್ಕಳನ್ನು ನಾವು ವಿಶ್ವಾಸಕ್ಕೆ ತೆಗೆದುಕೊಂಡು ಅವರು ದಿನನಿತ್ಯ ಈ ವಿರಾಸತ್ತಿನ ಸಮಯದಲ್ಲಿ ಬರಬೇಕು, ಇಲ್ಲಿರುವ ಎಲ್ಲದನ್ನು ಅವರವರ ಕಣ್ಣಲ್ಲಿ ನೋಡಿ ಖುಷಿ ಪಡಬೇಕು. ದಿನನಿತ್ಯ ಅವರು ವಿರಾಸತ್ ನಡೆಯುವಾಗ ಅವರ ತಂದೆ ತಾಯಿಗಳಿಗೆ ಮನೆಯಲ್ಲಿ ಅವರ ಹಿರಿಯರಿಗೆ ಕಿಚುಕುಳಿ ಕೊಡಬೇಕು. ಕಿಚುಕುಳಿ ಕೊಟ್ಟು ದಿನಾ ನಾವು ವಿರಾಸತ್ತಿಗೆ ಹೋಗಬೇಕು ಅಂತೇಳಿ ಅವರನ್ನು ಕರ್ಕೊಂಡು ಬರುವಂಥ ಕೆಲಸವನ್ನು ಈ ಮಕ್ಕಳು ಮಾಡಬೇಕೆಂಬ ಉದ್ದೇಶದಿಂದ ಅವರಿಗೆ ಇಡೀ ಆವರಣದೊಳಗೆ ವಿಶೇಷವಾದಂಥ ಆಸಕ್ತಿಯನ್ನು ಹುಟ್ಟುವಂಥ ಕೆಲಸವನ್ನು ಮಾಡಿದ್ದೇವೆ. ಅದರ ಜೊತೆಯಲ್ಲಿ ನಿಮ್ಮಂಥ ಯುವಶಕ್ತಿ, ನಿಮ್ಮಂಥ ಯುವಶಕ್ತಿಗಳು ಫ್ಯಾಷನ್ ಆಗಿರ್ಬೋದು ಅಥವಾ ಪ್ಯಾಷನ್ ಆಗಿರ್ಬೋದು, ಎರಡು ವಿಧದಲ್ಲಿರುವಂಥ ನಿಮ್ಮ ವಿದ್ಯಾರ್ಥಿಗಳನ್ನು ಆಕರ್ಷಿಸಲಿಕ್ಕೆ ಬೇಕಾಗಿ ಅದನ್ನೂ ಕೂಡ ಗಮನದಲ್ಲಿಟ್ಟುಕೊಂಡು ಆದಷ್ಟು ನಮ್ಮ ನಾಡಿನ ಯುವಶಕ್ತಿಯಲ್ಲಿ ಬರಬೇಕು ಅಂತ ಆಶೆಯನ್ನು ಪಟ್ಟಿದ್ದೇವೆ. ಅದರ ಜೊತೆಯಲ್ಲಿ ಇಪ್ಪತ್ತೈದು ವರ್ಷದಿಂದ ಅರವತ್ತು ವರ್ಷದ ಪ್ರಬುದ್ಧರು ಇಂಥ ಸಮಯದಲ್ಲೂ ಕೂಡ ಈ ಪ್ರಬುದ್ಧರು ಬಂದು ಈ ಕಾಲದಲ್ಲೂ ಇಂಥ ಕೆಲಸ ನಡೀತದೆ ಅಲ್ಲ ಅಂತೇಳಿ ಅವರೆಲ್ಲರೂ ನಮ್ಮನ್ನು ಆಹ್ವಾನ ಮಾಡುವಾಗ ಆಗಬೇಕು. ಅದರ ಜೊತೆಯಲ್ಲಿ ಅರವತ್ತು ದಾಟಿದಂಥ ಹಿರಿಯ ನಾಗರಿಕರು ಅವರು ಕೂಡ ಜೀವನದಲ್ಲಿ ಪುರುಷೋತ್ತನ್ನು ಮಾಡಿಕೊಂಡು ಇಂಥ ಸಮಯದಲ್ಲಿ ಇಲ್ಲಿ ಬಂದುಕೊಂಡು ನಮ್ಮ ಒಟ್ಟಿಗೆ ಇರಬೇಕು, ಇದ್ದುಕೊಂಡು ಅವರ ಬಹಳ ದೊಡ್ಡ ಆಶೀರ್ವಾದ ನಮಗೆ ಬೇಕು ಎಂಬ ಉದ್ದೇಶದಿಂದ ಈ ಎಲ್ಲ ವರ್ಗದವರಿಗೂ ಒಂದು ರೀತಿಯ ಮನಸ್ಸಿಗೆ ಮುದಗೊಡುವ, ಕಣ್ಣಿಗೆ ಖುಷಿ ಕೊಡುವಂಥ ಕೆಲಸ ಇಲ್ಲಿ ಈ ಒಂದು ವಿರಾಸತ್ ಸಮಯದಲ್ಲಿ ಆಗುವುದು ನನಗೆ ಬಹಳ ಸಂತೋಷ ಕೊಟ್ಟಿದೆ. ಇವತ್ತಿನ ಈ ಸಮಾರಂಭಕ್ಕೆ ಉದ್ಘಾಟಕರಾಗಿ ರಾಜಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆ ಅವರು ಕಾವಂದರು, ಧರ್ಮಾಧಿಕಾರಿಗಳು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಅವರು ನಮ್ಮೊಟ್ಟಿಗಿರುವುದು ನನಗೆ ಬಹಳ ಸಂತೋಷವನ್ನು ಕೊಟ್ಟಿದೆ. ನನ್ನ ಪಾಲಿನಂತೂ ಅವರು ಒಂದು ಮರ್ಯಾದ ಪುರುಷೋತ್ತಮ, ಇನ್ನು ನಮ್ಮ ಗುರುಗಳು ನನಗೆ ದೇವರಿಗೆ ಸಮಾನರಾದರು. ನಮ್ಮ ಇಡೀ ನನ್ನ ಬದುಕಿನಲ್ಲಿ ನನ್ನ ತಂದೆ ತಾಯಿಯಿಂದ ಹಿಡಿದು ನಮ್ಮ ಇಡೀ ಕುಟುಂಬ ನಾವೆಲ್ಲ ಸಮಾನ ಮನಸ್ಕರು, ಅಪಾರವಾದಂಥ ಗೌರವವನ್ನು ಕೊಡುವಂಥ, ನಮ್ಮ ಕಾಲದಲ್ಲಿ ಒಬ್ಬ ಆದರ್ಶ ಪುರುಷನಾಗಿ ಮರ್ಯಾದ ಪುರುಷೋತ್ತಮನಾಗಿ ಇರುವಂಥ ಧರ್ಮಾಧಿಕಾರಿಗಳನ್ನು ನಾನು ಸ್ವಾಗ ನಿಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ. ಧರ್ಮ, ಸಂಸ್ಕೃತಿ, ಶಿಕ್ಷಣ, ಕಲೆ ಹಾಗೂ ಸನಾತನ ಪರಂಪರೆಗಳ ಪರಮ ಸಂರಕ್ಷಕರು, ಎಲ್ಲವುಗಳ ಒಳಗೆ ಇದ್ದರೂ ಕೂಡ ಎಲ್ಲವುಗಳಿಂದ ಅತೀತವಾಗಿ ನಿಂತು ಸಂತ ಸ್ಥಿತಿಯನ್ನು ತಲುಪಿದಂಥ ಸ್ಥಿತಪ್ರಜ್ಞರು, ಧರ್ಮದ ಅನುಷ್ಠಾನದಲ್ಲಿ ಕಿಂಚಿತೂ ಲೋಪವಿಲ್ಲದಂತೆ ನಡೆದುಕೊಂಡು ಬಂದಂಥ ಪರಮ ಧಾರ್ಮಿಕರು, ಆಧುನಿಕ ಚಿಂತನಾಧಾರೆಗಳಿಂದ ತನ್ನ ಆಶಯವಾದಂಥ ಶಿಕ್ಷಣ ಸಂಸ್ಥೆಯನ್ನು ಅತ್ಯುನ್ನತವಾದಂಥ ದರ್ಜೆಗೆ ಏರಿಸಿದಂಥ ಶ್ರೇಷ್ಠ ಶಿಕ್ಷಕ ತಜ್ಞ, ಹಲವು ಹತ್ತು ಯೋಜನೆಯ ಮುಖಾಂತರ ಸರ್ವ ಜನಾಂಗದ ಹಿತವನ್ನು ಅನೇಕ ಅನೇಕ ಬಗೆಗಳಲ್ಲಿ ಸಾಧಿಸುತ್ತಾ ಬಂದಿರುವ ವಿಕಾಸ ಪರ್ವ ಒಂದ ಒಂದರ ಹರಿಕಾರವಲ್ಲ, ತಮ್ಮ ಅವ್ಯಾಚ ಪ್ರೇಮದಿಂದ ನಮ್ಮನ್ನು ಅನುರತವಾಗಿ ಪೋಷಿಸುವ ಬಂದಿರುವ ನಮ್ಮ ಮಹಾಪೋಷಕರು, ದುರ್ಬಲರು ಹಾಗೂ ಅಸಹಾಯಕತೆಯ ಜೊತೆ ನಡೆದು ಬಂದು ಅವರಿಗೆ ದಾರಿ ತೋರಿಸುವಂತಹ ದಾತರರು, ವಿಶ್ವದ ಏಳಿಗೆಗಾಗಿ ಕ್ಷಣ ಕ್ಷಣವೂ ಪ್ರತಿ ಕ್ಷಣವೂ ತಮ್ಮನ್ನು ಅರ್ಪಿಸಿಕೊಂಡವರು ಪೂಜ್ಯ ಕಾವಂದರು ಜೊತೆಗೆ ನಾವು ಇರುವುದೇ ನಮ್ಮ ಬಹುದೊಡ್ಡ ಭಾಗ್ಯ. ನಮ್ಮ ಭಾಗ್ಯ ನಮ್ಮ ALVAS VIRASAT ಮೂವತ್ತು ವಿರಾಸತ್ತಿನಲ್ಲೂ ಕೂಡ ಭಾಗವಹಿಸಿ ಉದ್ಘಾಟನೆ ಮಾಡಿದಂಥ ಕಾವಂದರು ಇವತ್ತೂ ಕೂಡ ನಮ್ಮ ಆಳ್ವಾಸ್ ವಿರಾಸತ್ತನ್ನು ಉದ್ಘಾಟನೆ ಮಾಡೋದು ನನಗೆ ಬಹಳ ಸಂತೋಷವನ್ನು ಕೊಟ್ಟಿದೆ. ಇವತ್ತು ಅಧ್ಯಕ್ಷತೆಯನ್ನು ಶ್ರೀ ಕೆ ಪ್ರಕಾಶ್ ಶೆಟ್ಟರು, ಆಡಳಿತ ನಿರ್ದೇಶಕರು, ಎಂ ಆರ್ ಜಿ ಗ್ರೂಪಿನವರು ಇವತ್ತು ನಡೆಸಿಕೊಂಡು ಬರುವುದು. ನನ್ನ ಒಂದು ಬಾಲ್ಯ ಸ್ನೇಹಿತರು ಕೂಡ ಕೇವಲ ಜೀವನದಲ್ಲಿ ಹಣ ಸಂಪಾದನೆ ಮಾಡುವುದು ಮಾತ್ರ ಅಲ್ಲ, ತಾನು ಒಂದು ಸಮಾಜದ ಜೊತೆ ಹೇಗೆ ಸಮಾಜಮುಖಿ ಕೆಲಸ ಮಾಡಬೇಕು ಎಂಬುದನ್ನು ಲೋಕಕ್ಕೆ ತೋರಿಸಿಕೊಟ್ಟವರು. ಪ್ರತಿ ವರ್ಷವೂ ಎಂ ಆರ್ ಜಿ ಗ್ರೂಪಿನಿಂದ ಸುಮಾರು ಹತ್ರತ್ರ ಎಂಟು ಹತ್ತು ಕೋಟಿ ರೂಪಾಯಿಯಷ್ಟು ದುಡ್ಡನ್ನು ದುರ್ಬಲರಿಗಾಗಿ ಇವತ್ತು ಅವರು ಕೊಡುವಂಥ ಕೆಲಸವನ್ನು ಮಾಡುವುದನ್ನು ನಾನು ನಾನು ಹತ್ತಿರದಿಂದ ಗಮನಿಸಿದ್ದೇನೆ. ಇವತ್ತು ಕೊಡುಗೈ ದಾನಿ ಸಿ ಕೆ ಪ್ರಕಾಶ್ ಶೆಟ್ಟರವರನ್ನು ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತಿಸ್ತಾ ಇದ್ದೇನೆ. ಇವತ್ತು ನಮ್ಮ ಜೊತೆ ಅನುಪಮ್ ಅನುಪಮ್ ಅಗರ್ವಾಲ್ರವರು, ಆಯುಕ್ತರು, ಪೊಲೀಸ್ ಆಯುಕ್ತರು ಮಂಗಳೂರಿನ, ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಅದೇ ರೀತಿ ಸಿ ಕೆ ಅಭಯಚಂದ್ರ ಜೈನರು ಮಾಜಿ ಸಚಿವರು ನಮ್ಮೊಟ್ಟಿಗಿದ್ದಾರೆ. ಇದರೊಟ್ಟಿಗೆ ಪಿ ಜಿ ಆರ್ ಸಿಂಧ್ಯರವರು, ರಾಜ್ಯ ಪ್ರಧಾನ ಆಯುಕ್ತರು, ಭಾರತ್ ಸ್ಕೌಟ್ ಮತ್ತು ಗೈಡ್ನ ಪ್ರಧಾನ ಆಯುಕ್ತರಾದಂಥ ಪಿ ಜಿ ಆರ್ ಸಿಂಧ್ಯರವರು ಇದ್ದಾರೆ. ಅವರು ಇವತ್ತು ನಮ್ಮ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಭಾಗವಹಿಸಿಕೊಂಡು ನಮ್ಮನ್ನು ಬೆನ್ನು ತಟ್ಟುವವರು. ಅವರ ಜೊತೆಯಲ್ಲಿ ನಮಗೆ ಭಾರತ್ ಸ್ಕೌಟ್ ಮತ್ತು ಗೈಡ್ನಲ್ಲಿ ಕೆಲಸ ಮಾಡುವಂಥ ಅವಕಾಶವನ್ನು ಅವರು ನಮಗೆ ಕಲ್ಪಿಸಿ, ಅವರು ನಾವು ಸೇರಿಕೊಂಡು ಬಹಳ ದೊಡ್ಡ ಇಲ್ಲಿ ಕೆಲಸ ಆಗುವುದನ್ನು ನಾವು ಗಮನಿಸಿದ್ದೇವೆ. ಇದರೊಟ್ಟಿಗೆ ಶ್ರೀ ಕನ್ಯಾನ ಸಹೋದರ ಶೆಟ್ಟರವರು, ಆಮೇಲೆ ಅದಾನಿ ಗ್ರೂಪಿನ ನಿರ್ದೇಶಕರ ಕಾರ್ಯನಿರ್ವಾಹಕ ನಿರ್ದೇಶಕರಾದಂಥ ಶ್ರೀ ಕಿಶೋರ್ ಆಳ್ವರವರು ಮತ್ತು ಶಶಿ ಕೇಟರಿಂಗ್ ಸರ್ವಿಸ್ ಬರೋಡಾ ಇದರ ಆಡಳಿತ ನಿರ್ದೇಶಕರಾದಂಥ ಶಶಿಧರ್ ಶೆಟ್ಟರವರು, ಇನ್ನು ಕುಮಾರಸ್ವಾಮಿ ಮಿನ ಮಿನರಲ್ ಎಕ್ಸ್ಪೋರ್ಟ್ ಬಳ್ಳಾರಿ ಇದರ ಎಂ ರವಿನಾಥ್ ಆಳ್ವರವರು, ಜಾಗತಿಕ ಬಂಟರ ಸಂಘದ ಒಕ್ಕೂಟದ ಅಧ್ಯಕ್ಷರಾದಂಥ ಶ್ರೀ ಐಕಳ ಹರೀಶ್ ಶೆಟ್ಟರವರು, ಇನ್ನು Shri B Sudhakar Kothari general manager circle office Canara bank ಇವರು, ಇವರೊಟ್ಟಿಗೆ ನಮ್ಮ ಇಡೀ ನಮ್ಮ ಸಂಸ್ಥೆಯ ಆಡಳಿತ ನಿರ್ದೇಶಕರಾಗಿರುವಂಥ ಶ್ರೀಮತಿ ಜಯಶ್ರೀ ಅಮರನಾಥ್ ಶೆಟ್ಟರವರು, ಇದರೊಟ್ಟಿಗೆ ಪುತ್ತಿಗೆ ಗ್ರಾಮ ಪಂಚಾಯತಿನ ಕುಮಾರಿ ರಾಧಾರವರು ಮತ್ತು ಧನಲಕ್ಷ್ಮಿ ಕ್ಯಾಶ್ಯೂ ಫ್ಯಾಕ್ಟರಿಯ ಶ್ರೀ ಕೆ ಶ್ರೀಪತಿ ಭಟ್ರವರು. ಇವರ ಬಗ್ಗೆ ನಾನು ಒಂದು ಮಾತನ್ನು ಹೇಳಬೇಕಾಗಿದೆ. ಯಾಕೆಂದರೆ ನಮ್ಮ ಸಂಸ್ಥೆಯನ್ನು ಮುನ್ನಡೆಸಿಕೊಂಡು ಹೋಗುವ ನಮ್ಮ ಒಂದು ಒಂದು ಬಹಳ ಪ್ರಮುಖವಂತಹ ಸ್ಥಾನದಲ್ಲಿದ್ದುಕೊಂಡು ನಮ್ಮನ್ನು ಪ್ರತಿ ಕ್ಷಣದಲ್ಲೂ ನಮ್ಮ ಹಿಂದೆ ಇದ್ದವರು. ಇವತ್ತು ಶ್ರೀಪತಿ ಭಟ್ರವರ ಹೆಸರನ್ನು, ಅವರ ಧರ್ಮಪತ್ನಿಯ ಹೆಸರನ್ನು ಈ ವೇದಿಕೆಗೆ ಇಡುವ ಇಟ್ಟಿದ್ದೇವೆ. ಅವರ ಮೇಲೆ ಅಪಾರವಂತಹ ಗೌರವ ನಮಗಿದೆ. ಈ ಜಾಗವನ್ನು ಕೂಡ ನಮ್ಮ ಸಂಸ್ಥೆಗೆ ಅವರು ಒಂದು ದಾನದ ರೂಪದಲ್ಲಿ ಕೊಟ್ಟುಕೊಂಡು ನಾವು ಈ ಒಂದು ಇಷ್ಟು ದೊಡ್ಡ ಸಮಾರಂಭವನ್ನು ಇಲ್ಲಿ ಮಾಡಲಿಕ್ಕೆ ಆಗುವಂಥದ್ದು. ಇಂಥ ಶ್ರೀಪತಿ ಭಟ್ರನ್ನು ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಇದರೊಟ್ಟಿಗೆ ಚೌಟ್ರ ಅರಮನೆಯ ಕುಲ್ದೀಪ್ ಎಂರವರು, ಭಾರತ್ ಇನ್ಫ್ರಾಟೆಕ್ ಮಂಗಳೂರಿನ ಮುಸ್ತಫಾ ಎಸ್ ಎಂ ರವರು, ಪ್ರವೀಣ್ ಕುಮಾರ್ ಬಿಮೆಲ್ ಕನ್ಸ್ಟ್ರಕ್ಷನ್ ಅವರು, ಪಂಚರತ್ನದ ತಿಮ್ಮಯ್ಯ ಶೆಟ್ರು, ಪ್ರದೀಪ್ ಕುಮಾರ್ ಕಲ್ಕೂರ್ ಅವರು, ರಾಮದಾಸ್ ಮತ್ತು ಶ್ರೀಮತಿ ಜಯಶ್ರೀ ಅವರು ಆಡಳಿತ ನಿರ್ದೇಶಕರು, ಶ್ರೀಮತಿ ಜಯಶ್ರೀ ಕೇಶವ್ ನಮ್ಮ ಪುರಸಭೆಯ ಅಧ್ಯಕ್ಷರು, ಎಂ ಬಿ ಪುರಾಣಿಕ್ರವರು, ಪ್ರದೀಪ್ ಕುಮಾರ್ ಕಲ್ಕೂರ್ರವರು, ರಾಮದಾಸ್ ಮಧ್ವಣ್ಣಯ್ಯರವರು, ಇವತ್ತು ಬೇರೆ ಬೇರೆ ರೀತಿಯ ಬೇರೆ ಬೇರೆ ರೀತಿಯ ಅತಿಥಿಗಳು ನಮ್ಮ ವೇದಿಕೆ ಮೇಲಿದ್ದಾರೆ. ಇದರೊಟ್ಟಿಗೆ ನಮ್ಮ ಆಳ್ವಾ ಸಂಸ್ಥೆಯ ಬೆಟ್ಮೆಂಟ್ ಕಮಿಟಿಯ ಎಲ್ಲ ಸದಸ್ಯರು, ನಮ್ಮ ಆಪ್ತರು, ಬಹಳಷ್ಟು ಜನರು ನಮ್ಮ ವೇದಿಕೆ ಮೇಲಿದ್ದಾರೆ. ನೀವೆಲ್ಲ ಸಹೃದಯ ಬಂಧುಗಳು ದೂರ ದೂರದ ನಾಡಿನಾದ್ಯಂತ ಇಲ್ಲಿ ಬಂದಿದ್ದೀರಿ. ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಂಡು ನಾವು ಮಾಡುವ ಕೆಲಸಕ್ಕೆ ದೇವರ ಅನುಗ್ರಹ ಇರಲಿ, ಗುರು ಹಿರಿಯರ ಆಶೀರ್ವಾದ ಇರಲಿ, ಸನ್ಮಿತ್ರ ಸಹಕಾರ ಒದಗಿ ಬರಲಿ. ಈ ಸಮಾರಂಭ, ಉದ್ಘಾಟನಾ ಸಮಾರಂಭ ಸರಿಯಾಗಿ ಆಗಿಕೊಂಡು ಮುಂದೆಯೂ ಕೂಡ ನಮ್ಮ ಇಡೀ ಸಾಂಸ್ಕೃತಿಕ ಮೆರವಣಿಗೆಯನ್ನು, ಇಡೀ ನಮ್ಮ ಸಾಂಸ್ಕೃತಿಕ ರಥವನ್ನು ನಾವು ಬಲಬದಿಯಿಂದ ಎಡಬದಿಗೆ ಕೊಂಡೋಗುವಂತಹ ಕ್ಷಣವನ್ನು ತಾವೆಲ್ಲರೂ ವೀಕ್ಷಣೆ ಮಾಡಬೇಕು ಎಂಬುದನ್ನು ಹೇಳಿಕೊಂಡು ವಿದ್ಯಾರ್ಥಿಗಳಿಗೆ ಒಂದು ಕಿವಿ ಮಾತಿಷ್ಟೇ. ಇದೆಲ್ಲವೂ ಆಗುವಾಗ ಯಥಾ ಪ್ರಕಾರ ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಆಗುವಂಥ ಶಿಸ್ತು ಇರ್ಬೋದು, ವಿದ್ಯಕ್ಕಾಗಿ ನೀವು ಬಂದಂಥ ತಾವುಗಳು ಕಲಿಕೆಗೆ ಬಂದಂಥ ತಮಗೂ ಕೂಡ ನಮ್ಮ ವಿರಾಸತ್ ಯಾವುದೇ ಅಡೆತಡೆಗಳನ್ನು ಕೊಡದೆ ನೀವು ಒಳ್ಳೆಯ ಒಂದು ವಿದ್ಯಾಭ್ಯಾಸದಲ್ಲಿ ಕಲಿಕೆಯಲ್ಲಿ ಬಹಳ ಒಳ್ಳೆಯ ಸ್ಥಾನಮಾನವನ್ನು ಪಡೆದುಕೊಂಡು ಈ ದೇಶದ ಬಹಳ ದೊಡ್ಡ ಬೃಹತ್ ಸಂಪನ್ಮೂಲ ವ್ಯಕ್ತಿಗಳಾಗಬೇಕು ಜೀವನದಲ್ಲಿ ಎಂಬುದನ್ನು ನಿಮಗೆ ಆಶಿಸಿಕೊಂಡು ನಿಮಗೆಲ್ಲರಿಗೂ ಕೈ ಮುಗಿದು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.